Super prime at 9 ನಲ್ಲಿ ಇವತ್ತು ಇಡೀ ದಿನದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ತೋರಿಸ್ತೀವಿ. ಆದರೆ ಅದಕ್ಕೂ ಮೊದಲು ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದ ಪ್ರಮುಖ ಸುದ್ದಿಗಳನ್ನ ಟಾಪ್ 18 ಸುದ್ದಿಯಲ್ಲಿ ನೋಡ್ತಾ ಹೋಗೋಣ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಸಾರಿಗೆ ನೌಕರರು ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ. ನಾಳೆ ರಾಜ್ಯದಾದ್ಯಂತ ಬಸ್ಗಳನ್ನು ರಸ್ತೆಗಿಳಿಸದೆ ಬಂದ್ ಮಾಡಲು ನಿರ್ಧರಿಸಿದ್ದಾರೆ. ಜನರ ಸಂಚಾರಕ್ಕೆ ಸಮಸ್ಯೆಯಾಗುವ ಸಾಧ್ಯತೆ ಇದೆ. ಈ ಮಧ್ಯೆ ಸಾರಿಗೆ ನೌಕರರಿಗೆ ಬಿಜೆಪಿ ನಾಯಕರು ಬೆಂಬಲ ಘೋಷಿಸಿದ್ದಾರೆ. ಸರ್ಕಾರಕ್ಕೆ ಕೊಡಬೇಕು ಅನ್ನುವ ಆಸೆ ಇದೆ, ಆದರೆ ಖಜಾನೆ ಸಂಪೂರ್ಣ ಖಾಲಿಯಾಗಿದೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ವ್ಯಂಗ್ಯವಾಡಿದರು. ಕೆಆರ್ಎಸ್ಗೆ ಟಿಪ್ಪು ಸುಲ್ತಾನ್ ಅಡಿಗಲ್ಲು ಹಾಕಿದ್ದಾರೆ ಅನ್ನುವ ಹೇಳಿಕೆ ಬಗ್ಗೆ ಸಚಿವ ಎಚ್ ಸಿ ಮಹದೇವಪ್ಪ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕೆಆರ್ಎಸ್ ಡ್ಯಾಂ ಕಟ್ಟಿದ್ದು ಟಿಪ್ಪು ಅಂತ ನಾನು ಹೇಳಿಲ್ಲ. 1911ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಡ್ಯಾಂ ಕಟ್ಟಲು ಶುರು ಮಾಡಿದಾಗ ಅಲ್ಲೊಂದು ಶಾಸನ ಸಿಕ್ಕಿತ್ತು. ಅದರಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಅಣೆಕಟ್ಟು ಕಟ್ಟಬೇಕು ಅನ್ನುವ ಪ್ರಸ್ತಾಪ ಇದೆ. ನಾನು ಟಿಪ್ಪು ಡ್ಯಾಂ ಕಟ್ಟಿದ್ದ ಅಂತ ಹೇಳಿಲ್ಲ, ಆದ್ರೆ ಟಿಪ್ಪುಗೂ ಅದೇ ಕನಸಿತ್ತು ಅಂತ ಅಷ್ಟೇ ಹೇಳಿದ್ದು ಅಂತ ಹೇಳಿದ್ದಾರೆ. ಅಲ್ಲದೆ ಈ ಬಗ್ಗೆ ಎಕ್ಸ್ನಲ್ಲಿ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಸಚಿವ ಮಹದೇವಪ್ಪ ನೀಡಿದ ಕೆಆರ್ಎಸ್ಗೆ ಅಡಿಕಲ್ಲು ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ವಿವಾದದ ಬಿರುಗಾಳಿ ಎಬ್ಬಿಸಿದೆ. ಸಚಿವರ ಈ ಹೇಳಿಕೆಗೆ ಬಿಜೆಪಿ ನಾಯಕರು ಕೆರಳಿದ್ದು, ಕೆಆರ್ಎಸ್ ಅಣೆಕಟ್ಟು ಅಡಿಗಲ್ಲು ನಕಲಿ ಅಡಿಗಲ್ಲು ಅನ್ನುವ ದಾಖಲೆಯನ್ನ ಬಿಡುಗಡೆ ಮಾಡಿದ್ದಾರೆ. ಮಂಡ್ಯದ ಬಿಜೆಪಿ ವಕ್ತಾರ ಸಿಟಿ ಮಂಜುನಾಥ್ ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಅಲ್ಲದೆ ಈ ಬೋರ್ಡ್ನಲ್ಲಿ ಮಾಹಿತಿ ಬಹಿರಂಗ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಇನ್ನು ಇದೇ ವಿಚಾರವಾಗಿ ವಿಜಯೇಂದ್ರ, ಆರ್ ಅಶೋಕ್ ಸೇರಿದಂತೆ ಬಿಜೆಪಿ ನಾಯಕರು ಮಹದೇವಪ್ಪ ವಿರುದ್ಧ ಕಿಡಿಕಾರಿದ್ದಾರೆ. ಒಳ ಮೀಸಲಾತಿ ವರದಿಯನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ಆಯೋಗದ ಅಧ್ಯಕ್ಷ ನಾಗಮೋಹನ್ ದಾಸ್ ಸಲ್ಲಿಕೆ ಮಾಡಿದ್ದಾರೆ. ವಿಧಾನಸೌಧದಲ್ಲಿರುವ ಸಿಎಂ ಕಚೇರಿಗೆ ಆಗಮಿಸಿ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಇನ್ನು ಸ್ವೀಕರಿಸಿ ಬಳಿಕ ಮಾತನಾಡಿದ ಸಿಎಂ, ಒಳ ಮೀಸಲಾತಿ ವರದಿ ಸ್ವೀಕರಿಸಿದ್ದು ಆಗಸ್ಟ್ 7ಕ್ಕೆ ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅದರಲ್ಲಿ ವರದಿ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದಿದ್ದ ನೇಹಾ ಹಿರೇಮಠ ಕೊಲೆ ಆರೋಪಿಗೆ ಜೈಲೇ ಗತಿಯಾಗಿದೆ. ಆರೋಪಿ ಫಯಾಜ್ ಸಲ್ಲಿಸಿದ್ದ ಜಾಮೀನು ಅರ್ಜಿಯನ್ನ ಹುಬ್ಬಳ್ಳಿ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ತಿರಸ್ಕರಿಸಿದೆ. ಹೀಗಾಗಿ ಹೈಕೋರ್ಟ್ ಮೊರೆ ಹೋಗಲು ಫಯಾಜ್ ಪರ ವಕೀಲರು ಚಿಂತನೆ ನಡೆಸಿದ್ದಾರೆ. ಇನ್ನು ಕಳೆದ 1 ವರ್ಷ 4 ತಿಂಗಳಿಂದ ಆರೋಪಿ ಫಯಾಜ್ ಧಾರವಾಡ ಜೈಲಲ್ಲಿದ್ದಾನೆ. ನಟಿ ರಮ್ಯಾಗೆ ಅಶ್ಲೀಲ ಕಾಮೆಂಟ್ ಪ್ರಕರಣದ ಕುರಿತಂತೆ ಮತ್ತಿಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಕುರಿತು ಮಾತನಾಡಿದ ಬೆಂಗಳೂರು ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್, ಪ್ರಕರಣ ಸಂಬಂಧ ಭುವನ್ ಮತ್ತು ರಾಜೇಶ್ ಅನ್ನುವ ಇಬ್ಬರನ್ನ ಬಂಧಿಸಲಾಗಿದೆ. ಅಶ್ಲೀಲ ಸಂದೇಶ ಫೋಟೋ ಅಪ್ಲೋಡ್ ಮಾಡ್ತಾ ಇದ್ದ ಪ್ರಮುಖ ಆರೋಪಿಯ ವಿಚಾರಣೆ ಮಾಡ್ತಿದ್ದೇವೆ. ಇನ್ನು ಹಲವರನ್ನು ಪತ್ತೆ ಮಾಡುವ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ರು. ಬೆಂಗಳೂರಲ್ಲಿ 14 ವರ್ಷದ ಶಾಲಾ ಬಾಲಕ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. 7ನೇ ತರಗತಿಯ ವಿದ್ಯಾರ್ಥಿ ಡೆತ್ ನೋಟು ಬರೆದಿಟ್ಟು ನೇಣಿಗೆ ಶರಣಾಗಿದ್ದಾನೆ. ಸಿಕೆ ಅಚ್ಚುಕಟ್ಟು ಅಲ್ಲಿ ಈ ಒಂದು ಘಟನೆ ನಡೆದಿದೆ. ಬೆಳಗ್ಗೆ ಪೋಷಕರು ಬಾಲಕನ ರೂಮ್ಗೆ ಹೋಗಿ ನೋಡಿದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ಸಿಕೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಾಲಕನ ಆತ್ಮಹತ್ಯೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ.
ಮಧ್ಯಪ್ರದೇಶದಲ್ಲಿ ಮತ್ತೊಂದು ಲವ್ ಜಿಹಾದ್ ಆರೋಪ ಕೇಳಿಬಂದಿದೆ. ಮತಾಂತರ ಮತ್ತು ಮದುವೆಗೆ ನಿರಾಕರಿಸಿದ್ದಕ್ಕೆ ಹಿಂದೂ ಮಹಿಳೆಯೊಬ್ಬಳನ್ನ ದಾರುಣವಾಗಿ ಕತ್ತು ಸೀಳಿ ಕೊಲೆ ಮಾಡಲಾಗಿದೆ. ಶೇಖ್ ರಯೀಸ್ ಅನ್ನುವಾತ ಭಾಗ್ಯಶ್ರೀ ಅನ್ನುವವರನ್ನ ಕತ್ತು ಸೀಳಿ ಕೊಲೆ ಮಾಡಿದ್ದಾನೆ. ಈ ಪ್ರಕರಣ ಸಂಬಂಧ ಪೊಲೀಸರು ಆರೋಪಿ ಶೇಖ್ ರಯೀಸ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಆಗಸ್ಟ್ 10ಕ್ಕೆ ಬೆಂಗಳೂರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ರೋಡ್ ಶೋ ನಡೆಸಲಿದ್ದಾರೆ. ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗೆ 19.15 ಕಿಲೋಮೀಟರ್ ಉದ್ದದ ನಮ್ಮ ಮೆಟ್ರೋ ಹಳದಿ ಮಾರ್ಗದ ಉದ್ಘಾಟನೆ ನಡೆಯಲಿದೆ. ಎಲೆಕ್ಟ್ರಾನಿಕ್ ಸಿಟಿ ಬಳಿ ಚಾಲನೆ ಸಿಗಲಿದೆ. ಬಳಿಕ ಅಲ್ಲಿಂದ ಮೆಟ್ರೋದಲ್ಲೇ ರಾಗಿಗುಡ್ಡ ನಿಲ್ದಾಣಕ್ಕೆ ಬರಲಿರುವ ಮೋದಿ ನಂತರ ಜಯನಗರದ ಶಾಲಿನಿ ಗ್ರೌಂಡ್ವರೆಗೂ ರೋಡ್ ಶೋ ನಡೆಸಲಿದ್ದಾರೆ. ದೆಹಲಿಯ ಚಾಣಕ್ಯಪುರಿ ಪ್ರದೇಶದಲ್ಲಿ ಬೆಳಗ್ಗೆ ತಮಿಳುನಾಡಿನ ಕಾಂಗ್ರೆಸ್ ಸಂಸದೆ ಆರ್ ಸುಧಾ ಅವರ ಕತ್ತಲ್ಲಿದ್ದ ಚಿನ್ನದ ಸರ ಕದ್ದು ಕಳ್ಳರು ಪರಾರಿಯಾಗಿದ್ದಾರೆ. ಬೆಳಗ್ಗೆ 6:15ರಿಂದ ಬೆಳಗ್ಗೆ 6:20 ನಡುವೆ ವಾಕಿಂಗ್ ಹೋಗಿದ್ದಾಗ ಈ ಕೃತ್ಯ ಎಸಗಿದ್ದಾರೆ. ಬೈಕಲ್ಲಿ ಬಂದು 4 ತೊಲ ತೂಕದ ಚಿನ್ನದ ಸರ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಈ ಬಗ್ಗೆ ಸಂಸದೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಪತ್ರ ಬರೆದು ದೂರು ಕೊಟ್ಟಿದ್ದಾರೆ. ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ತಂದೆ ಹಾಗೂ ಮಾಜಿ ಸಿಎಂ ಶಿಬು ಸೊರೇನ್ ನಿಧನರಾಗಿದ್ದಾರೆ. 81 ವರ್ಷದ ಶಿಬು ಸೊರೇನ್ ಮೂತ್ರಪಿಂಡದ ಸಮಸ್ಯೆಯಿಂದಾಗಿ ದೆಹಲಿಯ ಗಂಗಾರಾಮ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಚಿಕಿತ್ಸೆ ಫಲಿಸದೆ ಇಹಲೋಕ ತ್ಯಜಿಸಿದ್ದಾರೆ. ಆಸ್ಪತ್ರೆಗೆ ತೆರಳಿ ಪ್ರಧಾನಿ ಮೋದಿ, ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಗಣ್ಯಾತಿಗಣ್ಯರು ಅಂತಿಮ ನಮನ ಸಲ್ಲಿಸಿದರು. ಲೋಕಸಭೆ ಕ್ಷೇತ್ರ ಒಂದರಲ್ಲೇ ಮತಗಳ್ಳತನ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ನಾಳೆ ಬೆಂಗಳೂರಲ್ಲಿ ನಡೀಬೇಕಾಗಿದ್ದ ಪ್ರತಿಭಟನೆ ಮುಂದೂಡಿಕೆಯಾಗಿದೆ. ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ಪ್ರತಿಭಟನೆ ನಡೆಯಬೇಕಾಗಿತ್ತು. ಆದರೆ ಜಾರ್ಖಂಡ್ ಮಾಜಿ ಸಿಎಂ ಶಿಬು ಸೊರೇನ್ ನಿಧನ ಹಿನ್ನೆಲೆ ಆಗಸ್ಟ್ 8ಕ್ಕೆ ಪ್ರತಿಭಟನೆಯನ್ನ ಮುಂದೂಡಲಾಗಿದೆ. ಜಮ್ಮು ಕಾಶ್ಮೀರಕ್ಕೆ ನೀಡಲಾಗಿದ್ದ ಆರ್ಟಿಕಲ್ 370 ರದ್ದುಪಡಿಸಿ ನಾಳೆಗೆ 6 ವರ್ಷ. 6ನೇ ವರ್ಷಾಚರಣೆ ಸಂದರ್ಭದಲ್ಲಿ ನೆರೆಯ ಪಾಕಿಸ್ತಾನ ಮತ್ತೆ ತನ್ನ ಹುಚ್ಚಾಟವನ್ನ ಮುಂದುವರೆಸಿದೆ. ಯುಮಿಯೆ ಇಸ್ತೇಸಲ್ ಹೆಸರಲ್ಲಿ ಆರ್ಟಿಕಲ್ 370 ಮತ್ತು 35A ವಿಧಿ ರದ್ದತಿ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಮುಂದಾಗಿದೆ. ಭಾರತ ಮತ್ತು ಫಿಲಿಪೈನ್ಸ್ ಮೊದಲ ಬಾರಿಗೆ ವಿವಾದಿತ ದಕ್ಷಿಣ ಚೀನಾ ಸಮುದ್ರದಲ್ಲಿ ಜಂಟಿ ಸಮರಾಭ್ಯಾಸ ನಡೆಸಿವೆ. ಭಾರತೀಯ ನೌಕಾಪಡೆಯ ಐಎನ್ಎಸ್ ಡೆಲ್ಲಿ, ಶಕ್ತಿ ಸೇರಿದಂತೆ ಹಲವು ಯುದ್ಧ ನೌಕೆಗಳು ಭಾಗಿಯಾಗಿದ್ವು. ಇದು ಎರಡೂ ದೇಶಗಳ ನಡುವೆ ಪರಸ್ಪರ ಬಾಂಧವ್ಯವನ್ನ ಮತ್ತಷ್ಟು ಹೆಚ್ಚಿಸಿದೆ. ರಾಜ್ಯದಲ್ಲಿ ಮುಂಗಾರು ಮತ್ತೆ ಚುರುಕುಗೊಂಡಿದೆ. ಒಂದು ವಾರ ಬಿಡುವು ಕೊಟ್ಟಿದ್ದ ಮಳೆ ಮತ್ತೆ ಆರ್ಭಟಿಸೋಕೆ ಶುರುವಾಗಿದೆ. ನಾಳೆಯಿಂದ ಕರಾವಳಿ, ಮಲೆನಾಡು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಉಳಿದ ಎಲ್ಲಾ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಆಗಸ್ಟ್ 7ರವರೆಗೆ ರಾಜ್ಯಕ್ಕೆ ಮಳೆ ಅಲರ್ಟ್ ನೀಡಿದೆ ಹವಾಮಾನ ಇಲಾಖೆ.
ರಾಜ್ಯದಲ್ಲಿ ರಸಗೊಬ್ಬರ ಕೊರತೆಗೆ ಸದ್ಯಕ್ಕೆ ಮುಕ್ತಿ ಸಿಗೋ ಲಕ್ಷಣಗಳು ಕಾಣಿಸ್ತಿಲ್ಲ. ಯಾದಗಿರಿಯಲ್ಲಿ ಬಿತ್ತನೆ ಕಾರ್ಯಕ್ಕೆ ಜಿಎಪಿ ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಸಾಲುಗಟ್ಟಿ ನಿಂತಿದ್ರು. ಬೆಳಗ್ಗೆಯಿಂದಲೇ ಶಹಾಪುರ ನಗರದ ಗೊಬ್ಬರ ಅಂಗಡಿಗಳ ಎದುರು ಕಿಲೋಮೀಟರ್ಗಳಷ್ಟು ರೈತರು ಕ್ಯೂ ನಿಂತಿದ್ರು. ಗೊಬ್ಬರ ಸಿಗದಿದ್ದಕ್ಕೆ ಸರ್ಕಾರಕ್ಕೆ ರೈತರು ಹಿಡಿ ಶಾಪ ಹಾಕಿದ್ರು. ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾಗೆ ದಿನಗಣನೆ ಆರಂಭವಾಗಿದೆ. ಮೈಸೂರಿಗೆ ಸಾಂಪ್ರದಾಯಿಕವಾಗಿ ಗಜಪಡೆ ಪ್ರಯಾಣ ಬೆಳೆಸಿದೆ. ವೀರನ ಹೊಸಹಳ್ಳಿಯಲ್ಲಿ ಗಜ ಪ್ರಯಾಣಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಚಾಲನೆ ಕೊಟ್ಟರು. ಸಂಜೆ ವೇಳೆಗೆ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ 9 ಆನೆಗಳನ್ನ ಮೈಸೂರಿನ ಅರಣ್ಯ ಭವನಕ್ಕೆ ಲಾರಿಗಳ ಮೂಲಕ ಕರೆತರಲಾಯಿತು. 2 ದಿನ ಅರಣ್ಯ ಭವನದಲ್ಲಿ ವಿಶ್ರಾಂತಿ ಬಳಿಕ ಆಗಸ್ಟ್ 7ರಂದು ಅರಮನೆ ಅಂಗಳಕ್ಕೆ ಕಾಲಿಡಲಿವೆ. ಓವಲ್ನಲ್ಲಿ ನಡೆದ 5ನೇ ಟೆಸ್ಟ್ ಪಂದ್ಯದಲ್ಲಿ ಭಾರತ 6 ರನ್ಗಳ ರೋಚಕ ಜಯ ಸಾಧಿಸಿದೆ. ಈ ಮೂಲಕ 5 ಪಂದ್ಯಗಳ ಸರಣಿಯನ್ನ ಸಮ ಮಾಡಿಕೊಂಡಿದೆ. ಮೊಹಮ್ಮದ್ ಸಿರಾಜ್ 5 ವಿಕೆಟ್ ಕಬಳಿಸಿದ್ರೆ ಕನ್ನಡಿಗ ಪ್ರಸಿದ್ಧ ಕೃಷ್ಣ 4 ವಿಕೆಟ್ ಕಿತ್ತು ಗೆಲುವಿನ ರೂವಾರಿಯಾದರು. ಇನ್ನು ಜೋ ರೂಟ್ ಹಾಗೂ ಹ್ಯಾರಿ ಬ್ರೂಕ್ ಶತಕ ಸಹ ಇಂಗ್ಲೆಂಡ್ಗೆ ವರದಾನ ಆಗಲಿಲ್ಲ. ಈ ಗೆಲುವಿನ ಮೂಲಕ ಶುಭ್ಮನ್ ಗಿಲ್ ನಾಯಕನಾಗಿ ಮೊದಲ ಸರಣಿಯಲ್ಲೇ ಶುಭಾರಂಭ ಮಾಡಿದ್ದಾರೆ. ಇನ್ನುಳಿದ ಸುದ್ದಿಯನ್ನ ವಿಸ್ತೃತವಾಗಿ ನೋಡೋಣ. ಆಧಾರ್ ಕಾರ್ಡ್ ತೋರಿಸಿ ಫ್ರೀ ಬಸ್ ಹತ್ತೋಕೆ ನಾಳೆ ಸರ್ಕಾರಿ ಬಸ್ಗಳೇ ಇರಲ್ಲ. ಯಾಕಂದ್ರೆ ನಾಳೆಯಿಂದ ಸಾರಿಗೆ ನೌಕರರು ಬಸ್ಗಳನ್ನ ಓಡಿಸಲ್ಲ ಅಂತ ನಿರ್ಧಾರ ಮಾಡಿದ್ದಾರೆ. ಸರ್ಕಾರ 38 ತಿಂಗಳ ಹಿಂಬಾಕಿ ಕೊಡೋವರೆಗೂ ಬಸ್ ತೆಗೆಯಲ್ಲ ಅಂತ ಮುಷ್ಕರ ಮಾಡ್ತಿದ್ದಾರೆ. ಹಾಗಾದ್ರೆ ಸರ್ಕಾರಿ ಬಸ್ಗಳಿರಲ್ಲ, ಓಕೆ, ಸರ್ಕಾರ ಏನ್ ಮಾಡ್ತಿದೆ? ಹೈಕೋರ್ಟ್ ಅಲ್ಲಿ ಏನಾಯ್ತು? ಜನರಿಗೆ ನಾಳೆ ಪರ್ಯಾಯ ವ್ಯವಸ್ಥೆ ಏನಿದೆ ಅನ್ನೋದ್ರ ಕಂಪ್ಲೀಟ್ ವರದಿಯನ್ನ ತೋರಿಸ್ತೀವಿ ನೋಡಿ.
ಸ್ಟ್ರೈಕು ನಾಳೆಯಿಂದ ಆರಂಭ ಆಗುತ್ತೆ.
ಬಂದ್ ಬಂದ್, ಸಾರಿಗೆ ಬಸ್ ಸಂಚಾರ ಬಂದ್. ರೋಡಿಗಿಳಿಯಲ್ಲ ಸರಕಾರಿ ಬಸ್ಸುಗಳು ಜೋಪಾನ. ಬಿಎಂಟಿಸಿ ಬಸ್ಸುಗಳನ್ನ ನಂಬ್ಕೊಂಡಿದ್ರೆ ಬಿಎಂಟಿಸಿ ಬಸ್ಗಳು ರಸ್ತೆಗಿಳಿಯಲ್ಲ. ಊರಿಗೆ ಹೋಗ್ತೀವಿ ಅಂತ ಕೆಎಸ್ಆರ್ಟಿಸಿ ಬಸ್ಗಳನ್ನ ನಂಬಿಕೊಂಡಿದ್ರೆ ಕೆಎಸ್ಆರ್ಟಿಸಿ ಬಸ್ಗಳು ಓಡಾಡಲ್ಲ. ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮಕ್ಕೆ ಊರಿಗೆ ಹೋಗೋ ಆಸೆ ಇಟ್ಕೊಂಡಿದ್ರೆ ಸದ್ಯಕ್ಕೆ ಬಿಟ್ಬಿಡಿ. ಯಾಕಂದ್ರೆ ಬೆಳಗ್ಗೆಯಿಂದ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ಬಸ್ಗಳು ಓಡಾಡಲ್ಲ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಸಾರಿಗೆ ಬಸ್ನ ಎಲ್ಲ ನೌಕರರು ಮುಷ್ಕರ ಮಾಡ್ತಿದ್ದು ಯಾವುದೇ ಸರ್ಕಾರಿ ಬಸ್ಗಳು ರಸ್ತೆಗಿಳಿಯಲ್ಲ. ಮಧ್ಯರಾತ್ರಿಯಿಂದಲೇ ಬಹುತೇಕ ಸಾರಿಗೆ ವ್ಯವಸ್ಥೆ ಸ್ತಬ್ಧವಾಗಲಿದ್ದು ಬೆಳಗ್ಗೆ 6 ಗಂಟೆಯಿಂದ ಯಾವುದೇ ಬಸ್ಗಳು ಓಡಾಡಲ್ಲ.
14 ತಿಂಗಳ ಅರಿಯರ್ಸ್ ಮಾತ್ರ ಕೊಡ್ತೀವಿ ಅಂದರು. ನಾವು 38 ತಿಂಗಳು ಫುಲ್ ಇನ್ಸಿಸ್ಟ್ ಮಾಡಿದ್ವಿ. ಸ್ಟ್ರೈಕು ನಾಳೆಯಿಂದ ಆರಂಭ ಆಗುತ್ತೆ. ಎಲ್ಲ ಮನೇಲಿರಪ್ಪ ಅಂತ ಹೇಳಿದ್ವಿ. ಕೆಲಸಗಾರ ಯಾರು ಮನೆ ಬಿಟ್ಟು ಹೊರಗಡೆ ಬರಬೇಡಿ, ಆದರೆ ಮುಷ್ಕರ ಆಗುತ್ತೆ.
ಸಿಎಂಗೆ ಬೇಡಿಕೆ ಪಟ್ಟಿ ಕೊಟ್ಟ ಸಾರಿಗೆ ನೌಕರರು.
ಸಿಎಂ ಚೌಕಾಸಿಗೂ ಒಪ್ಪದೆ ಬಸ್ ಬಂದ್ಗೆ ನಿರ್ಧಾರ. 38 ತಿಂಗಳ ವೇತನ ಹಿಂಬಾಕಿ ನೀಡಬೇಕು, ಸಾರಿಗೆ ನೌಕರರ ಮೇಲಿರುವ ದೂರುಗಳನ್ನ ವಾಪಸ್ ಪಡೆಯಬೇಕು, ಇಲ್ಲದಿದ್ದರೆ ಮುಷ್ಕರ ನಡೆಸೋದಾಗಿ ಹೇಳಿದ್ರಿಂದ ಸಿಎಂ ಸಭೆ ಕರೆದಿದ್ರು. ಸಿದ್ದರಾಮಯ್ಯನವರು, ಸಾರಿಗೆ ಅಧಿಕಾರಿಗಳು, ಸಾರಿಗೆ ಸಂಘಟನೆಗಳ ಮುಖಂಡರು 1 ಗಂಟೆಗೂ ಹೆಚ್ಚು ಕಾಲ ಸಭೆಯನ್ನು ಮಾಡಿದ್ರು. ಸಭೆಯಲ್ಲಿ ಸಾಕಷ್ಟು ಚೌಕಾಸಿನೂ ನಡೆಯಿತು. ನಿಯಮದ ಪ್ರಕಾರ 2027ಕ್ಕೆ ವೇತನ ಪರಿಷ್ಕರಣೆ ಮಾಡ್ತೀವಿ ಅಂತ ಸರ್ಕಾರ. ಆದರೆ ಈ ವರ್ಷವೇ ವೇತನ ಪರಿಷ್ಕರಣೆ ಆಗ್ಬೇಕು ಅಂತ ಸಾರಿಗೆ ನೌಕರರು ಹಠ ಹಿಡಿದ್ರು. ಇನ್ನು 25% ವೇತನ ಪರಿಷ್ಕರಣೆ ಮಾಡೋಕಾಗಲ್ಲ ಅಂತ ಸರ್ಕಾರ ಹೇಳಿದ್ರೆ 25% ವೇತನ ಹೆಚ್ಚಳ ಆಗ್ಲೇಬೇಕು ಅನ್ನೋದು ಸಾರಿಗೆ ನೌಕರರ ಪಟ್ಟು. ಮುಷ್ಕರ ನಡೆಸಿದ್ರೆ ಜನರಿಗೆ ತೊಂದರೆ ಆಗತ್ತೆ ಅಂತ ಸಿಎಂ ಹೇಳಿದ್ರೆ ಹಿಂಬಾಕಿ ವೇತನ ಸಿಗದೆ ಸಾರಿಗೆ ನೌಕರರು ತೊಂದರೆಯಲ್ಲಿದ್ದಾರೆ ಅಂತ ಪ್ರತಿವಾದ ಮಾಡಿದ್ರು. ಸದ್ಯಕ್ಕೆ 14 ತಿಂಗಳ ಹಿಂಬಾಕಿ ವೇತನಕ್ಕಾಗಿ 718 ಕೋಟಿ ರಿಲೀಸ್ ಮಾಡ್ತೀವಿ ಅಂತ ಸಿಎಂ ಭರವಸೆ ಕೊಟ್ರು. ಕೊಟ್ರೆ 38 ತಿಂಗಳ ಹಿಂಬಾಕಿಯನ್ನು ಕೊಡಿ, ಇಲ್ಲದಿದ್ದರೆ ಮುಷ್ಕರ ಮಾಡೇ ಮಾಡ್ತೀವಿ ಅಂತ ಸವಾಲ್ ಹಾಕಿದ್ರು. ಎಲೆಕ್ಟ್ರಿಕ್ ಬಸ್, ಮೆಟ್ರೋ ಸೇವೆ ಹೆಚ್ಚಿಸಿ ಸರ್ಕಾರ ಪರ್ಯಾಯ ವ್ಯವಸ್ಥೆ ಮಾಡೋದಾಗಿ ಹೇಳಿದ್ರೆ ಎಷ್ಟು ದಿನ ಮಾಡ್ತೀರಾ? ಪರ್ಯಾಯ ವ್ಯವಸ್ಥೆ ಬೆಂಗಳೂರಲ್ಲಷ್ಟೇ ಮಾಡಬಹುದು, ಬೇರೆ ಜಿಲ್ಲೆಗಳಲ್ಲಿ ಏನ್ ಮಾಡ್ತೀರಾ ನೋಡ್ತೀವಿ ಅನ್ನೋ ಸವಾಲ್ ಹಾಕಿದ್ದಾರೆ.
ಸಾರಿಗೆ ನಿಗಮಗಳ ನೌಕರನ್ನ ಈ ರೀತಿ ಮಾಡೋದು ಸರಿಯಲ್ಲ. ಒಂದು ನಮ್ಮ ಹಿರಿಯ ಸಂಗಾತಿಯವರು ಅನಂತ ಸುಬ್ರಾವ್ ಅವರು ಹೇಳ್ದಂಗೆ 500 ಕೋಟಿ ಮಹಿಳೆಯರಿಗೆ ಟಿಕೆಟ್ ಕೊಟ್ಟಿದ್ದೀವಿ, ಇನ್ನು 400 ಕೋಟಿ ಪುರುಷರಿಗೆ ಕೊಟ್ಟಿದ್ದೀವಿ, ಶ್ರಮಭಾರವನ್ನು ಡಬ್ಬಲ್ ಹಾಕಿದ್ದೀವಿ. ಸೊ ಅದರಿಂದ ಇವೆಲ್ಲವನ್ನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಪರಿಗಣಿಸಬೇಕು. ಕೂಡಲೇ ನಮ್ಮ ಬೇಡಿಕೆಯನ್ನು ಸಂಪೂರ್ಣವಾಗಿ ಇತ್ಯರ್ಥ ಮಾಡಬೇಕು.
ಹೈಕೋರ್ಟ್ ನಿರ್ದೇಶನಕ್ಕೂ ಬಗ್ಗದ ಸಾರಿಗೆ ನೌಕರರು ಸಾರಿಗೆ ಮುಷ್ಕರಕ್ಕೆ ನಿರ್ಧರಿಸಿದ್ದಾರೆ. ತಡೆ ನೀಡಬೇಕು ಅಂತ ಹೈಕೋರ್ಟ್ಗೆ ಅರ್ಜಿ ಹಾಕಲಾಗಿತ್ತು. ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಕೆಎಸ್ ಮುದಗಲ್, ಎಂಜಿಎಸ್ ಕಮಲ್ ಅವರ ಪೀಠ ಒಂದು ದಿನದ ಮಟ್ಟಿಗೆ ಮುಷ್ಕರ ಮುಂದೂಡಲು ಸೂಚನೆ ಕೊಟ್ಟಿದೆ. ಆದರೆ ಹೈಕೋರ್ಟ್ ಅರ್ಜಿಯಲ್ಲಿ ನಮ್ಮನ್ನ ಪಾರ್ಟಿ ಮಾಡಿಲ್ಲ, ಹಾಗಾಗಿ ಮುಷ್ಕರ ಮಾಡೇ ಮಾಡ್ತೀವಿ ಅಂತ ಅನಂತ ಸುಬ್ಬಾರಾವ್ ಘೋಷಿಸಿದ್ರು.
ಅಡ್ವೈಸ್ ತಗೊಂಡು ನಾವು ಅಪಿಯರೆನ್ಸ್ ಹಾಕಬೇಕು ಅಂದರೆ ಅಪಿಯರೆನ್ಸ್ ಹಾಕ್ತೀವಿ. ಕೋರ್ಟಲ್ಲಿ ಕೂಡ ನಾವು ನ್ಯಾಯಾಲಯದಲ್ಲಿ ನಾವು ಕೂಡ ಹೋಗಿ ರೆಪ್ರೆಸೆಂಟ್ ಮಾಡ್ತೀವಿ ನಮ್ಮ ಕೇಸ್ ಏನಿದೆ ಅಂತ.
ಕೋರ್ಟಿಗೆ ಮನವರಿಕೆ ಮಾಡುವಂಥ.
ನಮಗೆ ಬೇರೆ ಚಾಯ್ಸ್ ಇಲ್ಲ. ಅವ್ರನ್ನ 6 ಗಂಟೆಗೆ ಸ್ಟ್ರೈಕ್ ಮಾಡಿ ಅಂತ ಹೇಳಿದ್ವಿ. ಹಲವಾರು ಕಡೆ ದೂರದ ಡಿವಿಷನ್ಗಳಲ್ಲಿ ರಾತ್ರಿಯಿಂದಲೇ ಶುರುವಾಗಿದೆ. ಅದರ ಸ್ಟ್ರೈಕ್ ಮುಂದುವರಿತು.
ಬೆಳಗ್ಗೆ 6 ಗಂಟೆಯಿಂದ ಯಾವುದೇ ಸರಕಾರಿ ಬಸ್ಗಳು ರಸ್ತೆಗಿಳಿಯಲ್ಲ. ಬಿಎಂಟಿಸಿ ಬಸ್ಸುಗಳು, ಕೆಎಸ್ಆರ್ಟಿಸಿ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಸುಗಳು ಓಡಾಡಲ್ಲ. ಆದರೆ ಪರ್ಯಾಯ ವ್ಯವಸ್ಥೆಗಳು ಇರುತ್ತವೆ.
ಖಾಸಗಿ ಬಸ್ಗಳ ಸಂಚಾರ ಆಗಿರುತ್ತೆ, ನಮ್ಮ ಮೆಟ್ರೋ ಸಂಚಾರನೂ ಇರುತ್ತೆ, ಆಟೋಗಳು ಕ್ಯಾಬ್ಗಳು ಓಡಾಡುತ್ತವೆ, ಓಲಾ ಊಬರ್ ಟ್ಯಾಕ್ಸಿಗಳು ಇರುತ್ತೆ, ರೈಲು ಸಂಚಾರಗಳು ಯಥಾಸ್ಥಿತಿ ಇರುತ್ತೆ. ಸ್ವಂತ ಬೈಕು ಕಾರುಗಳಿದ್ದರೆ ಅದರಲ್ಲೇ ಓಡಾಡಿ.
ಬಸ್ಗಳಿಲ್ಲ ಅಂದ್ರೆ ನಾವು ಕೆಲಸ ಕಾರ್ಯಕ್ಕೆ ಹೋಗೋರು, ಅಕಸ್ಮಾತ್ ಯಾರನ ಎಮರ್ಜೆನ್ಸಿ ಯಾರೋ ಹೋಗಿರ್ತಾರೆ, ಅವ್ರು ನೋಡಕ್ ಹೋಗ್ಬೇಕು, ಬಹಳ ತೊಂದರೆ ಆಗ್ತದೆ.
ಹೋಗ್ಲೇಬೇಕು ಕಂಪ್ನಿಗೆಲ್ಲ, ಹೋಗ್ದಲೇ ಆಗಲ್ಲ, ಹೋಗ್ಲೇಬೇಕು, ಬಸ್ ಬೇಕೇ ಬೇಕು. ಆಟೋದಲ್ಲಿ ಹೋಗಕ್ಕಾಗಲ್ಲ, ಹಳ್ಳಿಯಿಂದ ಬರೋದು ನಾವು, ಕಲ್ಲೂರಿಂದ. ಆಟೋದಲ್ಲಂತೂ ಹೋಗಕ್ಕಾಗಲ್ಲ, ಎರಡೇ ಬಸ್ ಇರೋದು ಅಲ್ಲಿ ಹಳ್ಳಿಗೆ.
ಕೆಲ್ಸಕ್ಕೆ ಹೋಗ್ಲೇಬೇಕು ಸರ್ ಎಲ್ರೂ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಸರ್. ಅವ್ರದ್ದು ಏನು ಬೇಡಿಕೆ ಇದೆ ಅಟ್ಲೀಸ್ಟ್ ಕೂಲಂಕುಷವಾಗಿ ಯೋಚನೆ ಮಾಡಿ ಅವ್ರಿಗೊಂದು ಪರಿಹಾರ ಕೊಡೋದು ಕರ್ನಾಟಕ ಸರ್ಕಾರಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ.
KSRTC strike ಅಂತ ಹೇಳ್ಕೊಂಡು ಬಸ್ಗಳು ಸ್ಟಾಪ್ ಆಗಿದೆ. ಈಗ ಆಲ್ರೆಡಿ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿಲ್ಲ. ಟೈಮ್ ಏನು? 5ನೇ ತಾರೀಕು 6 ಗಂಟೆ ನಂತರ ನಾವು ಬಸ್ ಓಡಿಸಲ್ಲ ಅಂತ ಹೇಳಿರ್ತಕ್ಕಂಥದ್ದು ಅವ್ರದ್ದು. ಆದ್ರೆ ಇವತ್ತು ಸಂಜೆ 3 ಗಂಟೆಯಿಂದನೇ ಬಸ್ಗಳನ್ನ ಓಡ್ತಾ ಇಲ್ಲ ಕೆಲವು ಕಡೆ ರೂಟಲ್ಲಿ. ಯಾರು ಕೇಳಬೇಕು? ನಾವು ಓಟ್ ಹಾಕ್ತೀವಿ, ನಾವು ಎಕಡದಂಡು ಹೊಡ್ಕೋಬೇಕು. ನಾವು ಈ ಸರ್ಕಾರದಲ್ಲಿ ಅಷ್ಟೇ, ನಾವು ಎಕಡದಂಡು ಹೊಡ್ಕೊಂಡ ಹೊರತು ನಮ್ಗಿನ್ನೂ ಬುದ್ಧಿ ಬರಲ್ಲ. ನಾವು ಸುಮ್ಮನೆ ಆ ಪಾರ್ಟಿ ಈ ಪಾರ್ಟಿ ಅಂತ ಓಟ್ ಹಾಕ್ತಿವಿ. ಅವ್ರ ಎಲ್ಲಾ ಪಾರ್ಟಿಯವರು ಯಾವ್ದಾದ್ರು ಕುತ್ಕೊಂಡು ಒಳ್ಳೆ ಹೋಟೆಲ್ ಊಟ ಮಾಡ್ತಿರ್ತಾರೆ, ಅಚ್ಚಕಟ್ಟೆ ಚೆನ್ನಾಗಿ ಕೈಗಳ ಮೇಲೆ ಕೈ ಹಾಕೊಂಡು. ನಾವಿಲ್ಲಿ ಆ ಪಾರ್ಟಿ ಈ ಪಾರ್ಟಿ ಅಂತ ಹೊಡೆದಾಡ್ತಾ ಇರ್ತೀವಿ. ಇಷ್ಟೇ ಈ ಸಮಾಜದ.
ಬೆಳಗ್ಗೆ 6 ಗಂಟೆಯಿಂದ ಬರೀ ಸರಕಾರಿ ಬಸ್ಗಳ ಸೇವೆ ಸಿಗಲ್ಲ. ಎಲ್ಲ ಸರಕಾರಿ ಬಸ್ಗಳ ಡ್ರೈವರ್ಗಳು, ಕಂಡಕ್ಟರ್ಗಳು ಕೆಲಸಕ್ಕೆ ರಜೆ ಹಾಕಲು ತೀರ್ಮಾನಿಸಿದ್ದಾರೆ. ಸರ್ಕಾರ ಎಸ್ಮಾ ಜಾರಿ ಮಾಡಿದ್ರು ಕ್ಯಾರೆ ಅಂದಿಲ್ಲ, ರಜೆ ಹಾಕಿದ್ರೆ ಶಿಸ್ತು ಕ್ರಮದ ಎಚ್ಚರಿಕೆ ಕೊಟ್ಟರು ಕ್ಯಾರೆ ಅಂದಿಲ್ಲ. ಬಸ್ಗಳ ಬಂದ್ ಎಷ್ಟು ದಿನ ನಡೆಯುತ್ತೋ ಗೊತ್ತಿಲ್ಲ. ಸೊ ಸರಕಾರಿ ಬಸ್ಗಳು ಬರುತ್ತವೆ, ಆಧಾರ್ ಕಾರ್ಡ್ ತೋರಿಸಿ ಫ್ರೀ ಬಸ್ಗಳಲ್ಲಿ ಓಡಾಡಬಹುದು ಅನ್ನೋ ಆಸೆಯನ್ನ ಸದ್ಯಕ್ಕೆ ಬಿಟ್ಟುಬಿಡಿ. Bureau report, News18.
ಧರ್ಮಸ್ಥಳದಲ್ಲಿ SIT ಅಧಿಕಾರಿಗಳು ಹೂತಿಟ್ಟ ಶವಗಳನ್ನ ಹುಡುಕಾಡ್ತಾ ಇದೆ. ಇವತ್ತು ಮತ್ತೊಂದು ಶವದ ಅಸ್ಥಿಪಂಜರವನ್ನು SIT ಪತ್ತೆ ಮಾಡಿದೆ. ಅಸ್ಥಿಪಂಜರದ ಜೊತೆಗೆ ಹಗ್ಗ ಬಟ್ಟೆನೂ ಸಿಕ್ಕಿದ್ದು ಮತ್ತಷ್ಟು ಕುತೂಹಲ ಹೆಚ್ಚಿಸಿದೆ. ಇದರ ಜೊತೆಗೆ ಮುಸುಕುದಾರಿ ವ್ಯಕ್ತಿ ಮತ್ತೆ 17 ಜಾಗಗಳಲ್ಲಿ ಶೋಧ ಮಾಡಿ ಅಂತ ಮನವಿ ಮಾಡಿದ್ದಾನೆ. ಹೀಗಿರುವ 13 ಪಾಯಿಂಟ್ಗಳಲ್ಲಿ 10 ಕಡೆ ಶೋಧ ಮುಗಿದಿದೆ. ಇನ್ನು 20 ಕಡೆ ಈಗ SIT ತನಿಖೆ ನಡೆಸಬೇಕಿದೆ.
ನಾನು ತೋರಿಸಿದಂತಹ ಇಲ್ಲಿ ಜಾಗ ತಪ್ಪಿರ್ಬೋದು ಅನ್ನೋದನ್ನ ಸ್ವತಃ ಅನಾಮಿಕ ವ್ಯಕ್ತಿಯೇ ಹೇಳಿದ್ದ ಕಾರಣಕ್ಕಾಗಿಯೇ ಈಗ SIT ತನ್ನ ನಿರ್ಧಾರವನ್ನು ಬದಲು ಮಾಡಿದೆ.
ಧರ್ಮಸ್ಥಳ ರಹಸ್ಯ ಭೇದಿಸೋದಕ್ಕೆ ಉತ್ಖನನ ಮಾಡುತ್ತಿರುವ ಎಸ್ಐಟಿಗೆ ಇನ್ನಷ್ಟು ಮಹತ್ವದ ಸಾಕ್ಷಿಗಳು ಸಿಕ್ಕಿವೆ. ಪಾಯಿಂಟ್ ನಂಬರ್ 11ರಲ್ಲಿ ಗುರುತು ಮಾಡಿದ್ದ ಜಾಗವನ್ನ ಬಿಟ್ಟು ಬಂಗ್ಲೆಗುಡ್ಡದಲ್ಲಿ ದೂರುದಾರ ತೋರಿಸಿದ ಮತ್ತೊಂದು ಕಡೆ ಅಗೆದಾಗ ಇಡೀ ಕೇಸ್ಗೆ ಟ್ವಿಸ್ಟ್ ಕೊಡಬಹುದಾದ ಒಂದಷ್ಟು ಸಾಕ್ಷಿಗಳು ಸಿಕ್ಕಿವೆ. ಬಂಗ್ಲೆಗುಡ್ಡದಲ್ಲಿ ಒಂದು ಇಡೀ ಅಸ್ಥಿಪಂಜರ ಪತ್ತೆಯಾಗಿದ್ದು, ಭೂಮಿಯ ಮೇಲ್ಮೈನಲ್ಲಿ ಅಸ್ಥಿಪಂಜರ ಸಿಕ್ಕಿದೆ. ಅಸ್ಥಿಪಂಜರದ ಜೊತೆ ಗಂಡಸಿನ ಉಡುಪು, ಹಗ್ಗವೂ ಸಿಕ್ಕಿದ್ದು, 1.5 ವರ್ಷದ ಹಿಂದೆ ವ್ಯಕ್ತಿಯೊಬ್ಬ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಅನ್ನೋ ಅನುಮಾನ ಹೆಚ್ಚಿಸಿದೆ.
ಮೊನ್ನೆ ಮುಗಿಸಿದ್ದ 10ನೇ ಸ್ಪಾಟ್ನ 20 ಮೀಟರ್ ವ್ಯಾಪ್ತಿಯಲ್ಲೇ 11 ಮತ್ತು 12ನೇ ಪಾಯಿಂಟ್ಗಳನ್ನು ಗುರುತಿಸಲಾಗಿತ್ತು. ಪಾಯಿಂಟ್ 11ನ್ನ ಅಗೆಯಲು ಹಸಿರು ಪರದೆ ಹಾಕಿ ಮುಚ್ಚಲಾಗಿತ್ತು. ಸುಮಾರು 200ಕ್ಕೂ ಹೆಚ್ಚು ಮಂದಿ ಪೊಲೀಸರನ್ನ ಅಲ್ಲಿ ಭದ್ರತೆಗೆ ನಿಯೋಜನೆ ಮಾಡಲಾಗಿತ್ತು. ಆದ್ರೆ 11ನೇ ಸ್ಪಾಟ್ಗೆ ಬರುತ್ತಲೇ ದೂರುದಾರ ಹೊಸ ಗುರುತುಗಳ ಬಗ್ಗೆ ಹೇಳಿದ್ದ. ಪಾಯಿಂಟ್ ಅಗೆಯದೆ ಮೇಲ್ಭಾಗಕ್ಕೆ ಕರೆದುಕೊಂಡು ಹೋದ ದೂರುದಾರ. Bangle Gudda ಹತ್ತಿದ ಇಡೀ ಉತ್ಖನನ ಟೀಮ್ ಅಲ್ಲಿ ಅಗೆಯಿತು. ಅಗೆಯೋ ಕೆಲಸ ಆಗ್ತಿರುವಾಗಲೇ ಅರಣ್ಯದೊಳಗೆ 4 ಶಸ್ತ್ರಸಜ್ಜಿತ ಪೊಲೀಸರು ಹೋದರು. ಊಟದ ವಿರಾಮವೂ ಇಲ್ಲದೆ ಕಾಡಿನಲ್ಲೇ ಇದ್ದ ಅಧಿಕಾರಿಗಳು ಪರೀಕ್ಷೆ ನಡೆಸಿದ್ರು. ಅಷ್ಟೊತ್ತಿಗೆ ಕಾಡೊಳಗೆ ಉಪ್ಪಿನ ಮೂಟೆಗಳನ್ನೂ ಹೊತ್ಕೊಂಡು ಹೋದ್ರು ಕಾರ್ಮಿಕರು. ಬಂಗ್ಲೆಗುಡ್ಡದಲ್ಲಿ ಬಯಲಾಯಿತು ರಹಸ್ಯ. ಅಸ್ಥಿಪಂಜರದ ಹಲವು ಭಾಗಗಳು ಪತ್ತೆ. ಬಂಗ್ಲೆಗುಡ್ಡದಲ್ಲಿ ದೂರುದಾರ ತೋರಿದ ಹೊಸ ಪಾಯಿಂಟ್ಗಳಲ್ಲಿ ಅಸ್ಥಿಪಂಜರದ ಹಲವಾರು ಭಾಗಗಳು ಸಿಕ್ಕಿವೆ. ಆ ಎಲ್ಲ ಮೂಳೆಗಳನ್ನ ಸಂರಕ್ಷಣೆ ಮಾಡಲೆಂದೇ ಉಪ್ಪಿನ ಮೂಟೆಗಳನ್ನ ತೆಗೆದುಕೊಂಡು ಹೋಗಲಾಗಿತ್ತು.
ಬಂಗ್ಲಗುಡ್ಡದ ಕಾಡಿನಲ್ಲಿರುವಂಥದ್ದು ನೇರವಾಗಿ ನಿಮಗೆ ಬಂಗ್ಲಗುಡ್ಡದ ಕಾಡಿನ ವಿಜುವಲ್ಸ್ಗಳನ್ನು ತೋರಿಸ್ತಾ ಇದ್ದೀವಿ. ನಮ್ಮ ಕ್ಯಾಮರಾಮ್ಯಾನ್ ಗುರುಶೇಖರ್ ಈಗ ನಿಮಗೆ ತೋರಿಸ್ತಾ ಇದ್ದಾರೆ. ರಸ್ತೆಯ ಪಕ್ಕದಲ್ಲೇ ದಟ್ಟವಾಗಿ ಬೆಳೆದಿರುವಂಥದ್ದು ಬಂಗ್ಲಗುಡ್ಡೆಯ ಕಾಡು. ಆತ ಪಾಯಿಂಟ್ ನಂಬರ್ 11 ಅನ್ನ ಗುರುತು ಮಾಡಿರುವಂಥದ್ದು. ಈ ಹಿಂದೆ ರಸ್ತೆಯ ಪಕ್ಕದಲ್ಲಿ, ಅಂದ್ರೆ ರಸ್ತೆಯಿಂದ ಸುಮಾರು 10 ಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಒಂದು ಭಾಗವನ್ನು ಗುರುತು ಮಾಡಿದ್ದ.
13 ಅಲ್ಲ 30 ಸ್ಥಳ ಎಸ್ಐಟಿಗೆ ಎದುರಾಗಿದೆ ಅಗ್ನಿ ಪರೀಕ್ಷೆ. ದೂರುದಾರನ ಆತ್ಮವಿಶ್ವಾಸವನ್ನೇ ನಂಬಿಕೊಂಡು ತನಿಖೆಗಿಳಿದಿರುವ ಎಸ್ಐಟಿಗೆ ದೂರುದಾರನ ನಡವಳಿಕೆಗಳ ಮೇಲೆ ಅನುಮಾನ ಮೂಡಿಸುವಂತಾಗಿದೆ. ದೂರುದಾರನಿಗೆ ಜುಲೈ 11ಕ್ಕೆ ಸುಲಭದಲ್ಲೇ ತಲೆಬುರುಡೆ ಸಿಕ್ಕಿದ್ದೇಗೆ? ದೂರುದಾರನಿಗೆ ತಲೆಬುರುಡೆ ಕೊಟ್ಟಿದ್ದು ಯಾರು? ಪ್ರಕರಣ ತೀವ್ರತೆ ಪಡೆಯಲು ಬುರುಡೆ ತಂದನ ಎಂಬೆಲ್ಲ ಪ್ರಶ್ನೆಗಳು ಎದ್ದಿವೆ. ಆದರೂ ದೂರುದಾರನನ್ನ SIT ಕಸ್ಟಡಿಗೆ ಪಡೆಯೋದು ಅನುಮಾನ. 30 ಪಾಯಿಂಟ್ಗಳನ್ನು ಗುರುತಿಸೋದಾಗಿ ದೂರುದಾರ ಹೇಳಿರುವ ಕಾರಣಕ್ಕೆ ಉತ್ಖನನ ಪ್ರಕ್ರಿಯೆಯ ಭಾಗ 2 ಮುಂದುವರಿಸುವ ಸಾಧ್ಯತೆಗಳಿವೆ. ಒಟ್ಟು 30 ಸ್ಥಳಗಳಲ್ಲೂ SIT ಮಹಜರು ಮಾಡುವ ಸಾಧ್ಯತೆಗಳಿವೆ. ಹೀಗಿರುವಾಗಲೇ SIT ಅಧಿಕಾರಿಗಳಿಗೆ ಧರ್ಮಸ್ಥಳ ರಹಸ್ಯ ಅಗ್ನಿ ಪರೀಕ್ಷೆಯಾಗಿದೆ. ದೂರುದಾರ ತೋರಿಸಿದ ಎಲ್ಲಾ ಜಾಗಗಳಲ್ಲೂ ಅಗೆಯಲೇಬೇಕಾಗುತ್ತದೆ. 10 ಗುಂಡಿ ಅಗೆದರೂ ಕೇವಲ ಒಂದರಲ್ಲಿ ಮಾತ್ರ ಸಿಕ್ಕಿರೋದು ಅನುಮಾನ ಮೂಡಿಸುತ್ತಿದೆ. ದೂರುದಾರನ ಹೇಳಿಕೆಗಳಿಂದ SIT ಆತ್ಮವಿಶ್ವಾಸಕ್ಕೂ ಹಿನ್ನಡೆಯಾಗಬಹುದು. 10ರಿಂದ 12 ವರ್ಷಗಳಾಗಿರುವ ಕಾರಣಕ್ಕೆ ದೂರುದಾರನಿಗೂ ಗೊಂದಲವಾಗಿರಬಹುದು. ದೂರುದಾರ ವಿಶ್ವಾಸದಿಂದಲೇ ಹೇಳುತ್ತಿರುವ ಕಾರಣಕ್ಕೆ SIT ತಾಳ್ಮೆಯಿಂದ ಅಗೆದು ಎಲ್ಲವನ್ನೂ ಶೋಧ ಮಾಡಲೇಬೇಕಾಗುತ್ತೆ. ಸದ್ಯಕ್ಕೆ ಇಲ್ಲಿವರೆಗೂ 2 ಮೃತದೇಹಗಳ ಮೂಳೆಗಳು ಸಿಕ್ಕಿದ್ದು ಎಲ್ಲವನ್ನೂ SIT ಟೀಮ್ ಎಫ್ಎಸ್ಎಲ್ ಅಧಿಕಾರಿಗಳು ಸುರಕ್ಷಿತವಾಗಿಟ್ಟಿದ್ದಾರೆ. ನಾಳೆಯೂ ಉಳಿದ ಸ್ಥಳಗಳಲ್ಲಿ SIT ಉತ್ಖನನ ನಡೆಸಲಿದೆ. ಕಿಶನ್ ಶೆಟ್ಟಿ ಜೊತೆ ಅಜಿತ್ ಪುತ್ತೂರು, News18, Dharmasthala.
ಒಂದ್ ಕಡೆ ಧರ್ಮಸ್ಥಳದಲ್ಲಿ ಹೂತಿಟ್ಟ ಶವಗಳ ಉತ್ಖನನ ನಡೀತಿದೆ, ಇನ್ನೊಂದ್ ಕಡೆ ಧರ್ಮಸ್ಥಳ ಠಾಣೆಯಲ್ಲಿ ಹೊಸ ದೂರು ದಾಖಲಾಗಿದೆ. 22 ವರ್ಷಗಳ ಹಿಂದೆ ಶಾಲಾ ಬಾಲಕಿಯ ಶವವನ್ನ ಕಾನೂನು ಮೀರಿ ಹೂತು ಹಾಕಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟಿದ್ದಷ್ಟೇ ಅಲ್ಲ, 4 ಜನ ಜೀವಂತ ಸಾಕ್ಷಿಗಳಿದ್ದಾರೆ ಅಂತಾನೂ ದೂರುದಾರ ಜಯಂತ್ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ.
ಧರ್ಮಸ್ಥಳದ ದಟ್ಟ ಕಾಡಿನೊಳಗೆ ಅನಾಮಿಕ ತೋರಿಸಿದ ಜಾಗಗಳಲ್ಲಿ SIT ಹೂತಿಟ್ಟ ರಹಸ್ಯಗಳನ್ನ ಭೇದಿಸ್ತಿದೆ. ಇವತ್ತು ಮುಸುಕುಧಾರಿ ವ್ಯಕ್ತಿ ಬಂಗ್ಲೆಗುಡ್ಡದಲ್ಲಿ ತೋರಿಸಿದ ಪಾಯಿಂಟ್ನಲ್ಲಿ ಎರಡನೇ ಮೃತದೇಹದ ಮೂಳೆಗಳು ಕಳೇಬರ ಸಿಕ್ಕಿದೆ. ಈಗ ಹೂತಿಟ್ಟ ಶವಗಳ ಹುಡುಕಾಟವನ್ನ SIT ತೀವ್ರಗೊಳಿಸಿದೆ. 13 ಜಾಗಗಳ ಜೊತೆ ಇನ್ನೂ 17 ಜಾಗಗಳನ್ನ ಅನಾಮಿಕ ವ್ಯಕ್ತಿ ಮಾರ್ಕ್ ಮಾಡಿಸಿದ್ದು SIT ಅಧಿಕಾರಿಗಳಿಗೆ ಅಗೆದು ಅಗೆದು ಸಾಕ್ಷ್ಯಗಳನ್ನ ಹೆಕ್ಕಿ ತೆಗೆಯುವುದೇ ದೊಡ್ಡ ಸವಾಲಾಗಿದೆ. ಮುಸುಕುಧಾರಿ ವ್ಯಕ್ತಿ ತೋರಿಸ್ತಿರೋ ಜಾಗಗಳಲ್ಲಿ ಹುಡುಕಾಟ ನಡೆಸೋದಕ್ಕೆ SIT ಒದ್ದಾಡ್ತಿದ್ರೆ, ಇನ್ನೊಂದು ಕಡೆ ಮತ್ತೊಬ್ಬ ದೂರುದಾರ ವ್ಯಕ್ತಿ ಎಸ್ಐಟಿಯ ಕದ ತಟ್ಟಿದ್ದಾರೆ. ಅವರೇ ಸಾಮಾಜಿಕ ಹೋರಾಟಗಾರ ಜಯಂತ್ ಟಿ. ಜಯಂತ್ ಟಿ ಸಾಮಾಜಿಕ ಹೋರಾಟಗಾರ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಇಚಿಲಂಪಾಡಿ ಗ್ರಾಮದಲ್ಲಿರುವ ಕಲಮತೆಡ್ಕ ಮನೆ ನಿವಾಸಿ. 2002, 2003ರ ಅವಧಿಯಲ್ಲಿ ಧರ್ಮಸ್ಥಳ ಭಾಗದಲ್ಲಿ 13ರಿಂದ 15 ವರ್ಷದ ಶಾಲಾ ಬಾಲಕಿಯ ಶವ ಸಿಕ್ಕಿತ್ತು. ರಾಜ್ಯ ಹೆದ್ದಾರಿ 37ನೇ ರಸ್ತೆ ಬದಿಯ ಅರಣ್ಯದಲ್ಲಿ ಬಾಲಕಿ ಶವವನ್ನ ಎಸೆದು ಹೋಗಿದ್ರು. ಆ ಶವವನ್ನ ಕಾನೂನು ಪ್ರಕ್ರಿಯೆ ನಡೆಸದೇ ಪೊಲೀಸ್ ಅಧಿಕಾರಿನೇ ಮುಂದು ನಿಂತು ಹೂತು ಹಾಕಿಸಿದ್ರು. ಈಗ ಶವ ಹೂತಿಟ್ಟ ಜಾಗವನ್ನೂ ಅಗೆದು ಮೃತ ಬಾಲಕಿ ಕುಟುಂಬಕ್ಕೆ ನ್ಯಾಯ ಕೊಡಿಸಿ ಪೊಲೀಸ್ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಜಯಂತ್ ಟಿ ದೂರು ಕೊಟ್ಟಿದ್ದಾರೆ. ಇಷ್ಟು ವರ್ಷ ಯಾತಕ್ಕಾಗಿ ದೂರು ಕೊಟ್ಟಿರಲಿಲ್ಲ ಅನ್ನೋದನ್ನೂ ದೂರಲ್ಲಿ ಉಲ್ಲೇಖಿಸಿದ್ದಾರೆ. 2002 ಮತ್ತು 2003ರ ಅವಧಿಯಲ್ಲಿ ಹೆಣ್ಣು ಮಗಳ ಅಸಹಜ ಸಾವಾಗಿತ್ತು. ಸ್ಥಳೀಯರು ಮಾಹಿತಿ ಕೊಟ್ಟರೂ ಒಂದು ವಾರದವರೆಗೆ ಪೊಲೀಸರು ಬರಲಿಲ್ಲ. ಒಂದು ವಾರದ ಬಳಿಕ ಬಂದು ದೇಹ ಸಿಕ್ಕಿದ ಸ್ಥಳದಲ್ಲೇ ದಫನ್ ಮಾಡಿದ್ದಾರೆ. ಹೆಣ್ಣು ಮಗುವಿನ ಸಾವಿನ ಬಗ್ಗೆ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಮೃತದೇಹ ಸಿಕ್ಕ ಜಾಗದಲ್ಲಿ ಸ್ಥಳ ಮಹಜರು ಕೂಡ ಮಾಡಿರುವುದಿಲ್ಲ. ಅರಣ್ಯ ಇಲಾಖೆಗೂ ಮಾಹಿತಿ ನೀಡದೆ ಬಾಲಕಿಯನ್ನ ಮಣ್ಣು ಮಾಡಿದ್ರು. ಅಂದಿನ ಪೊಲೀಸ್ ಅಧಿಕಾರಿಗಳ ಘೋರ ನಿರ್ಲಕ್ಷ್ಯಕ್ಕೆ ನಾನೇ ಸಾಕ್ಷಿ ಇದ್ದೇನೆ. ಆಗ ದೂರು ನೀಡಲು ನನಗೆ ಭಯವಿತ್ತು. ಹಾಗಾಗಿ ಆಘಾತದಿಂದ ದೂರು ನೀಡಿರಲಿಲ್ಲ. ಈಗ ರಾಜ್ಯ ಸರ್ಕಾರವೇ SIT ರಚಿಸಿದ್ದು ತನಿಖೆಯೂ ಚುರುಕಾಗಿದೆ. ನನಗೂ ನಂಬಿಕೆ ಬಂದಿದ್ದು ದೂರು ಕೊಡುತ್ತಿದ್ದೇನೆ. ಈ ಪ್ರಕರಣದಲ್ಲಿ ಅವಶ್ಯಕತೆ ಇದ್ರೆ ಜೀವಂತ ವ್ಯಕ್ತಿಗಳನ್ನು ಹಾಜರುಪಡಿಸ್ತೀನಿ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಇಂತಿ ಜಯಂತ್ ಟಿ, ಕಲಮತಿಡ್ಕ ಮನೆ, ಇಚಿಲಂಪಾಡಿ ನಿವಾಸಿ. ಇದಿಷ್ಟು ದೂರಿನ ಪ್ರತಿಯ ಸಾರಾಂಶ. ದೂರಿನಲ್ಲಿ ಇನ್ನೂ ಅನೇಕ ಜೀವಂತ ವ್ಯಕ್ತಿಗಳನ್ನ ಸಾಕ್ಷಿಯನ್ನಾಗಿ ಹಾಜರುಪಡಿಸ್ತೀನಿ ಅಂತ ಜಯಂತ್ ಹೇಳಿರೋದು ಈಗ ಧರ್ಮಸ್ಥಳ ಸುತ್ತಲಿನ ಕೌತುಕವನ್ನ ಮತ್ತಷ್ಟು ಹೆಚ್ಚಿಸಿದೆ.
ಇದ್ದಾರಲ್ಲ, 3 ಜನ ಇದ್ದಾರೆ, 3-4 ಜನ ಇದ್ದಾರೆ ಸರ್. ಅವರನ್ನು ತನಿಖೆ ಸಂದರ್ಭದಲ್ಲಿ ಕರ್ಕೊಂಡು ಬರ್ತೀವಿ. ಇವಾಗ ನನ್ನೊಂದಿಗಿರುವವರು ಬೇರೆ ಬೇರೆ ದೂರು ಕೊಡಲಿಕ್ಕೆ ಆಗಲ್ಲ, ಒಂದೇ ದೂರು ಸಾಕಲ್ಲ ಸರ್. ಅದರ ಪ್ರಕಾರ ಅವರು ಒಟ್ಟಿಗೆ ಇರ್ತಾರೆ ಸರ್. ಘಟನೆ ನಡೆದ ಜಾಗದಿಂದ ಒಂದು ಕಿಲೋಮೀಟರ್ ಇಲ್ಲ, ಒಂದು ಅರ್ಧ ಕಿಲೋಮೀಟರ್ ಹೆಚ್ಚು ಮೇಲೆ ಇರುವರೆ. ಹೌದು ಸರ್, ಆ ಮುನ್ನೆಂತ ಹೇಳ್ತಾ ಇದ್ದೀನಿ, ನೋಡಿದ್ರೆ ಹೌದು, ಜೀವಂತ ಸಾಕ್ಷಿ ಹೌದು, ಪತ್ರ ಅಲ್ಲ, ಜೀವಂತ ಸಾಕ್ಷಿ ಅಂತ ಹೇಳ್ತಾ ಇದ್ದೀನಿ. ಜೀವಂತ ಸಾಕ್ಷಿಯವರು 4 ಜನ ಇದ್ದಾರೆ ಅಂತ ಹೇಳ್ತಾ ಇದ್ದೀನಲ್ಲ ಸರ್. ಹೌದು ಸರ್, ಊತಾಕಿರೋ ಮತ್ತೆ ಇನ್ನಿಬ್ಬರು ಆ ದೂರದಾರರು ಇನ್ನೂ ಅವತ್ತು ಕರೆ ಮಾಡಿ ಹೇಳುವರು ಇನ್ನೂ ಬೇರೆಯವರು ಇದ್ದಾರೆ, ಎಲ್ಲವೂ ಇದ್ದಾರೆ ಸರ್. ಅಂದಾಜು ಇವಾಗ ಊತಾಕಿರೋದು 2-3 ಜನ ಇದ್ದಾರೆ ಅಂತ ಕಾಣಿಸುತ್ತೆ. ಮತ್ತು ಗಾಡಿ ಡ್ರೈವರು, ಪೊಲೀಸ್ ಅಧಿಕಾರಿ ಮತ್ತು ಇದ್ದಾರೆ ಸರ್, 4-5 6 ಜನ ಇರ್ಬೋದು ಸರ್. ಅದು ನಾನು ಹೇಳಿದ್ವಲ್ಲ, ನಾನು ನೋಡಿದೀವಿ ಆ ಮೃತದೇಹವನ್ನು ಮಣ್ಣು ಮಾಡೋದು ನೋಡಿದೀವಿ, ಅದೇ ಇರೋದು, ಬೇರೆ ಯಾವ ಪರಿಚಯ ಇಲ್ಲ. ನಾನು ಅದರ ಪ್ರಕಾರವಾಗಿ ನಾನೊಂದು ಟೈಮ್, ಆ ಟೈಮ್ ನನಗೆ ಗೊತ್ತಾದ 2000ದಿಂದ RTIಲಿ ತಗೊಂಡಿದ್ದೀನಿ. ಆ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಹೆಣ್ಣುಮಗಳು ಕಾಣೆಯಾಗಿರೋದಿದೆ, ಅದು ದಾಖಲೆ ಇದೆ ನನ್ನ ಹತ್ರ. ಪರಿಸ್ಥಿತಿ ಇಲ್ಲ ಅಂತ ದೂರ ಕೊಟ್ಟರೆ ದೂರ ತಗೊಳ್ಳೋರು ಇರಲಿಲ್ಲ. ಅಲ್ಲೇ ಮಣ್ಣು ಮಾಡಿದ್ರದೇ ಅಧಿಕಾರಿಯವರು, ಯಾರಿಗೆ ದೂರು ಕೊಡಬೇಕಿತ್ತು ಅದೇ ಅಧಿಕಾರಿಯವರು ಮಣ್ಣು ಮಾಡಿರೋದು, ಮತ್ತು ಅವರಿಗೆ ದೂರು ಕೊಟ್ಟರೆ ಆತ ಸರ್? ಅದನ್ನೇ ಹೇಳಿರೋದು ನಾನು.
ಅಂದ್ಹಾಗೆ ಧರ್ಮಸ್ಥಳ ಠಾಣೆ ಪೊಲೀಸರು ಮೊದಲು ದೂರು ತಗೊಂಡಿರಲಿಲ್ಲ. ಈಗ SIT ಅಧಿಕಾರಿಗಳು ದೂರಿನ ಪ್ರತಿ ಸ್ವೀಕರಿಸಿ ಅದಕ್ಕೆ ಹಿಂಬರಹವನ್ನೂ ಕೊಟ್ಟಿದ್ದಾರೆ. ಯಾವ ಠಾಣೆಯಲ್ಲಿ ಪೊಲೀಸರು ದೂರು ಸ್ವೀಕರಿಸಿರಲಿಲ್ವೋ ಅದೇ ಧರ್ಮಸ್ಥಳ ಠಾಣೆಯಲ್ಲೇ ಜಯಂತ್ ದೂರಿನ ಮೇಲೆ FIR ಕೂಡ ಆಗಿದೆ.
ಧರ್ಮಸ್ಥಳ ಠಾಣೆಯಲ್ಲಿ ಇವಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ, FIR ಮಾಡಿಲ್ಲ, ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ರಿಜಿಸ್ಟರ್ ಮಾಡಿ ಆದ ನಂತರ ಇವರು ಇದನ್ನು ಇವಾಗ SIT ಕಳಿಸ್ಕೊಡ್ತಾ ಇದ್ದಾರೆ. FIR ಅಂದರೆ ಅಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ಆ ನಂತರ ಕಳಿಸಿ ಸ್ಟೇಟ್ಮೆಂಟ್ ತೆಗೆದು FIR ಮಾಡಿ ಅವರಾಗಿ ತನಿಖೆ ಮಾಡ್ತಾರೆ ಸರ್. ನಾನು ಆಗುವಂತ ಹಾಕಿದ್ದೀನಿ, ಅದರಲ್ಲಿ ಆ ಪಾಯಿಂಟ್ ಹಾಕಿದ್ದೀನಿ ಸರ್. ಇದರಲ್ಲಿ ಮಾತ್ರ ಅದು ಹಾಕಿಲ್ಲ, ಅದು ನಾನು ಸ್ವಲ್ಪ ಹೆಚ್ಚು ಆಗಿರ್ಬೋದು. ಹೌದು ಸರ್, ಹೌದು ಸರ್. ನಾನು ನೋಡೆ ಹಂಗೆ ನೋಡೇ ಬಂದು ನೋಡಿ ಹಂಗೆ ಹೋಗಿರೋದು, ಮಣ್ಣು ಮಾಡೋದು ನೋಡಿದ್ದೀನಿ, ಅದು ನೋಡಿ ನಾನು ಹಂಗೆ ಹೋಗಿರೋದು.
ಸದ್ಯಕ್ಕೆ ಧರ್ಮಸ್ಥಳದಲ್ಲಿ ಅನಧಿಕೃತವಾಗಿ ಶವಹೂತ ಪ್ರಕರಣ, ಕೊಲೆ, ನಾಪತ್ತೆ ಪ್ರಕರಣದ ತನಿಖೆಗೆ ವೇಗ ಸಿಕ್ಕಿದೆ. ರಾಜ್ಯ ಸರ್ಕಾರದ ವಿಶೇಷ ತನಿಖಾ ತಂಡವೂ ಮಿಂಚಿನ ಕಾರ್ಯಾಚರಣೆ ನಡೆಸುತ್ತಿದೆ. ಮುಸುಕುಧಾರಿ ಹೇಳಿದ್ದು ನೂರಾರು ಶವಗಳನ್ನ ಹೂತಿದ್ದೀನಿ ಅಂತ. ಇಲ್ಲಿವರೆಗೂ 30 ಜಾಗ ತೋರಿಸಿದ್ದಾನೆ. 12 ಪಾಯಿಂಟ್ಗಳಲ್ಲಿ ಉತ್ಖನನ ಆಗಿದೆ. ಇನ್ನೂ 18 ಜಾಗಗಳನ್ನ ಹುಡುಕಬೇಕಿದ್ದು ಒಟ್ಟು 2 ಕಡೆ 2 ಶವಗಳ ಕಳೇಬರಗಳು ಸಿಕ್ಕಿದೆ. ಹೀಗಾಗಿ SIT ಶೋಧ ಕಾರ್ಯಾಚರಣೆಗೆ ವೇಗ ಕೊಟ್ಟಿದ್ದು ಇನ್ನೆಷ್ಟು ಶವಗಳು ಸಿಗುತ್ತೆ ಅನ್ನೋದೇ ಕುತೂಹಲ. Kishan Shetty, Ajit Puttur, News18, Dharmasthala.
China ಸರ್ಕಾರ ಭಾರತದ ಭೂಮಿಯನ್ನ ಕಬಳಿಸಿದೆ. 20 ಭಾರತೀಯ ಸೈನಿಕರನ್ನು ಚೀನಿಯರು ಕೊಂದು ಹಾಕಿದ್ದಾರೆ. ಹೀಗಂತ ರಾಹುಲ್ ಗಾಂಧಿ ಕೊಟ್ಟಿದ್ದ ಹೇಳಿಕೆಗೆ ಸುಪ್ರೀಂ ಕೋರ್ಟ್ ತರಾಟೆಗೆ ತಗೊಂಡಿದೆ. ನಿಜವಾಗಿಯೂ ನೀವು ಭಾರತೀಯರಾಗಿದ್ರೆ ಈ ಮಾತು ಹೇಳ್ತಿರ್ಲಿಲ್ಲ ಅಂತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಅಸಮಾಧಾನವನ್ನು ಹೊರಹಾಕಿದರು.
ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿಗೆ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಚೀನಾದಿಂದ ಭಾರತದ ಭೂಮಿ ಕಬಳಿಕೆ ಆಗಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ರು. ನೀವು ನಿಜವಾದ ಭಾರತೀಯರಾಗಿದ್ದರೆ ಹೀಗೆ ಹೇಳ್ತಿರ್ಲಿಲ್ಲ ಅಂತ ನ್ಯಾಯಮೂರ್ತಿ ದೀಪಂಕರ್ ದತ್ತ.